ಆಯುರ್ವೇದದಲ್ಲಿ ಪರಿಗಣಿಸಲಾಗಿರುವ ಅತ್ಯಂತ ವಿಷಯುಕ್ತ ಸಸ್ಯಗಳಲ್ಲಿ ಅಗ್ನಿಶಿಖೆಯೂ ಒಂದು. ಆದರೆ ಈ ಸಸ್ಯದಲ್ಲಿರುವ ವಿಷವೇ ಔಷಧಿಯಾಗಿಯೂ ಸಹ ಬಳಸಲ್ಪಡುತ್ತದೆ. ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಅಗ್ನಿಶಿಖೆ ಹಾಗೂ ಅದರ ಹೂವುಗಳು ಅತ್ಯಾಕರ್ಷಕವಾದ ಸೌಂದರ್ಯದ ರಾಶಿಯೂ ಹೌದು. ಅಗ್ನಿಶಿಖೆಯ ವೈಜ್ಞಾನಿಕ ಹೆಸರು ಗ್ಲೋರಿಯೋಸಾ ಸುಪರ್ಬಾ. ಇದರ ಕುಟುಂಬವನ್ನ ಕೆಲವರು ಕೋಲ್ಸಿಯೇಸಿಯೆ ಎಂದರೆ ಮತ್ತೆ ಕೆಲವರು ಲಿಲಿಯೇಸಿಯೆ ಎಂದಿದ್ದಾರೆ. ಸಂಸ್ಕೃತದಲ್ಲಿ ಅಗ್ನಿಮುಖಿ, ಅಗ್ನಿಶಿಖ, ಗರ್ಭಘಾತಿನಿ ಇತ್ಯಾದಿ ಹೆಸರುಗಳಿದ್ದರೆ ಕನ್ನಡದಲ್ಲಿ ಅಗ್ನಿಯನ್ನ ಹುಣ್ಣುಗಳು, ಕ್ಯಾನ್ಸರ್, ಕಾಲರ, ಹಾವು ಕಡಿತ, ಮೂತ್ರಪಿಂಡದ ಸಮಸ್ಯೆಗಳಂತಹ ಗಂಭೀರವಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ.
ಅಗ್ನಿಶಿಖೆ.
ವಿಷಕಾರಿ ಹಾವುಗಳು ಕಚ್ಚಿದಾಗ ಅಗ್ನಿಶಿಖೆಯ ಗೆಡ್ಡೆಯನ್ನ ಪ್ರತಿವಿಷವಾಗಿ ನೀಡಲಾಗುತ್ತದೆ. ಹಾಗಾಗಿ ಈ ಸಸ್ಯದ ಗೆಡ್ಡೆಗಳಿಗೆ ಬಹಳ ಬೇಡಿಕೆಯಿದೆ ಸಹ. ಆದರೆ ಅಗ್ನಿಶಿಖೆಯ ಉತ್ಪನ್ನಗಳನ್ನ ನಿರ್ದಿಷ್ಟ ವಿಧಾನದಲ್ಲಿ ಶುದ್ಧೀಕರಣಗೊಳಿಸಿ ಬಳಿಕ ಬಳಸಲಾಗುತ್ತದೆ. ಶುದ್ಧೀಕರಣಗೊಳಿಸಿದ ಬಳಿಕವೂ ಸಹ ಬಹಳ ಕಡಿಮೆ ಪ್ರಮಾಣದಲ್ಲಿಯೇ ನೀಡಲಾಗುತ್ತದೆ. ಹಾಗಾಗಿ ಇದರ ಉತ್ಪನ್ನಗಳನ್ನ ನುರಿತ ಆಯುರ್ವೇದ ತಜ್ಞರ ಸಲಹೆ ಇಲ್ಲದೆ ನೇರವಾಗಿ ಸೇವಿಸಿದರೆ ಸಾಯುವುದಂತೂ ಖಚಿತ. ಈ ಸಸ್ಯದ ಉತ್ಪನ್ನಗಳನ್ನ ಬಳಸುವುದರಿಂದ ಸಾಯುವ ಸಾಧ್ಯತೆಗಳೇ ಹೆಚ್ಚು. ಈ ಸುಂದರವಾದ ಸಸ್ಯವನ್ನ ಸಂರಕ್ಷಿಸೋಣ, ಆದರೆ ವೈದ್ಯರ ಸಲಹೆ ಇಲ್ಲದೆ ಬಳಸಬಾರದಷ್ಟೇ.